Hi, welcome back to my YouTube channel. Hi, ನಾನು ನಿಮ್ಮ Star Manju. ಏನಪ್ಪ ಇವನು ಇಷ್ಟು ಲೇಟಾಗಿ ಹೋಗ್ತಾ ಇದ್ದಾನೆ ಅಂದ್ಕೊಂಡಿರಾ? ಈಗ ಆಗಲೇ ಬಾಯ್ ಬಾಯ್. ಹಾಂ, ಈಗ ಹೋಗ್ತಾ ಇದ್ದೀನಿ, ಟೈಮ್ ಆಯಿತು ಮನೆಗೆ. ಈಗಲೇ ಎಕ್ಸ್ಟ್ರಾ ಓವರ್ ಟೈಮ್ ಆಗಿದೆ, ಮನೆಗೆ ಹೋಗ್ತಾ ಇದ್ದೀನಿ ನೋಡಿ. ಚೆಕ್ ಮಾಡಿಸ್ಕೊಂಡು ಅವ್ರ ಹತ್ರ ಹೋಗಬೇಕು.
ಇದೊಂದು ಇದು ನೋಡಿ, ಎರಡು ಬೈಂಡವೆ. ಯಾವ ಬೈಂಡ್ ಎತ್ಕೊಳ್ತದೆ ಅದು?
ಅದು ನನಗೆ ಗೊತ್ತಿಲ್ಲ.
ಅಲ್ಲಪ್ಪ, ಎಲ್ಲ ಒಂದ್ಕೆ ಮಾಡಲ್ಲ ಬೈಂಡ್ ಒಟ್ಟಲ್ಲಿ.
ಎರಡು ಕಡೆ ಇದ್ದಾವ.
ಅಲ್ಲ, ಒಂದೇ ಕಡೆಗೆ ಅಲ್ಲ ಎಲ್ಲನೂ. ಇದು ಇದು ನೋಡ್ಕೊಂಡು ಹಾಕ್ಬೇಕಾ ಇಲ್ಲ ಎರಡು ಎಲ್ಲ ಕಿತ್ತು ಒಂದ್ಕೆ ಹಾಕ್ಲಾ?
ಹ್ಞೂ ಅಣ್ಣ, ಚೆಕ್ ಮಾಡಿ ನೋಡಿ.
ನೋಡಿ ಅಂತ. ಹ್ಞೂ.
ಎರಡು ಬೈಂಡ್ ಐತೆ. ಬೈಂಡ್ ಏನು ಪ್ರಾಬ್ಲಮ್ ಅಲ್ಲ. ಅಟ್ಯಾಚ್ ಮಾಡ್ಕೊಳಕ್ಕೆ ಇದು ನೋಡ, ಎಲ್ಲ ನಂಬರ್ ನೋಡಿ ಅಟ್ಯಾಚ್ ಮಾಡ್ಬೇಕಾ ಇಲ್ಲ? ಹಾಂ, ಇದು ನೋಡಿ, ಎರಡು ಅದೇ ಬೈಂಡ್ ಇದೆ.
ಚೆಕ್ ಮಾಡಿಸ್ಕೊಂಡು ಸೆಕ್ಯೂರಿಟಿ ಅವ್ರ ಹತ್ರ ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ ಈಗ 12 ಗಂಟೆ ಆಗಿದೆ ಟೈಮು. ನೋಡಿ ಕತ್ಲೆಲ್ಲ ಹೇಗಿದೆ ಅಂತ. ಒಬ್ಬರು ಯಾರ್ಯಾರೂ ಇಲ್ಲ ರೋಡಲ್ಲಿ. ಒಬ್ಬರು ಅಂದರೆ ಒಬ್ಬರು ಯಾರ್ಯಾರೂ ಇಲ್ಲ ರೋಡಲ್ಲಿ ನೋಡಿ. ಟೈಮ್ 12 ಗಂಟೆ ಆಗಿದೆ, ಎಲ್ಲರೂ ಮಲಗಿರ್ತಾರೆ. ಬೆಳಗಿನ ಜಾವ 12 ಗಂಟೆ ಆಗಿದೆ. ಎಲ್ಲರಿಗೂ ಸಾರಿ ಮರ್ತೋದೆ, ಎಲ್ಲರಿಗೂ ಶುಭೋದಯ. ಇದು ನೋಡಿ, ಇದು ಮಿನ್ನಾಪುರ. ಎಲ್ಲರೂ ಮಲಗಿದ್ದಾರೆ, ನಿದ್ದೆ ಮಾಡ್ತಾ ಇರ್ಬೋದು ಎಲ್ಲರೂ. ಏನು ಮಾಡೋದು, ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಎಕ್ಸ್ಟ್ರಾ ಅವರ್ಸು OT ಮಾಡಿಕೊಂಡು ಈಗ ಮನೆ ಕಡೆ ಹೋಗ್ತಾ ಇದ್ದೀನಿ. ಊಟ ಎಲ್ಲ ಅವರೇ ಅಲ್ಲೇ ಕೊಟ್ಟಿದ್ದರು. ಊಟ ಮಾಡ್ಕೊಂಡು ಶಿಸ್ತಾಗೆ ಸೀದಾ ಈಗ ಮನೆ ಕಡೆ ಹೊರಡ್ತಾ ಇದ್ದೀನಿ. ಇನ್ನೂ ಇದ್ದಾರೆ ಅವರು, 1 ಗಂಟೆ 2 ಗಂಟೆ ಆಗ್ಬೋದು ಅನಿಸುತ್ತೆ ಅವ್ರದ್ದು ಕೆಲಸ ಮುಗಿಯೋ ಅಷ್ಟರಲ್ಲಿ. ನಾಯಿಗಳು ಬೇರೆ ಅಡ್ಡ ಬರ್ತಾವಪ್ಪ ಸ್ವಾಮಿ. ಈ ನಾಯಿಗಳ್ದೊಂದು ಯಾವ ಟೈಮಲ್ಲಿ ಹೆಂಗ ಸಿಗ್ತಾವೋ ಗೊತ್ತಾಗಲ್ಲ.
ಅಲ್ವಾ? ಏನಂದರೆ ಜರ್ಕಿ ತಂದಿರೋದಕ್ಕೆ ಒಳ್ಳೇದಾಯಿತು. ಫುಲ್ಲು ಥಂಡಿ ಆಗ್ತಿದೆ, ಥಂಡಿ ಗಾಳಿ ಬೀಸ್ತಾ ಇದೆ. ಜರ್ಕಿ ತಂದಿಲ್ಲ ಅಂದರೆ ಫುಲ್ ಗಡ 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 ಅಂತ ನಡ್ಕೊತ ಹೋಗ್ಬೇಕಾಗತ್ತೆ. ಯಾರು ಯಾರೂ ಇಲ್ಲ ಈ ರೋಡುಗಳಲ್ಲಿ. ಈ ನಾಯಿಗಳು ನೋಡಿ, ಇಲ್ಲೊಂದು ಐತಿ, ಇಲ್ಲ ಈ ಕಡೆ ಒಂದು. ಅಯ್ಯಪ್ಪ, ಯಾಕೆ ಭಯ ಆಗುತ್ತೆ. ಅಯ್ಯೋ. ಮತ್ತೆ ಸಮಾಚಾರ, ಎಲ್ಲರೂ ಊಟ ಮಾಡಿದ್ರೆ ಅನಿಸುತ್ತೆ, ಮಲಗಿದ್ದೀರಾ? ಏನು ಇವನು ಇಷ್ಟೊತ್ತಿನಲ್ಲೂ ವ್ಲಾಗ್ ಮಾಡ್ತವನಲ್ಲ ಅಂದ್ಕೊಂಡ್ರ? ಏನು ಮಾಡೋದ್ರಿ, ಒಬ್ಬನೇ ಹೋಗ್ಬೇಕಲ್ಲ ಮನೆ ಹತ್ರವರೆಗೂ. ಹಿಂಗೆ ಒಬ್ಬನೇ ಹೋಗೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡು ಹೋಗ್ತಾ ಇರೋದು. ನನಗೂ ಒಬ್ಬನೇ ಹೋಗೋಕೆ ಬೇಜಾರಾಗುತ್ತೆ. ಹಿಂಗಾಗಿ ನಿಮ್ಮ ಹತ್ರ ನಾನು ಮಾತಾಡಿಕೊಂಡು ಹೋಗ್ತಾ ಇರೋದೆ. ಈಗ ಹೋಗಿ ಅಮ್ಮ ಅವರು ಮಲಗಿರ್ತಾರೆ, ಅವ್ರನ್ನ ಎಬ್ಬರಿಸ್ಬೇಕು. ಇದ್ಯಾವುದೋ ರಘುವರನ್ ಅಂತ, ಹಾಂ ರಘುವರನ್ ಮೂವಿ ಇದೆಯಲ್ಲ, ಅದ್ರಲ್ಲಿ ಹೋಗಿ ಅಮ್ಮ ಅವ್ರನ್ನ ಅವರಮ್ಮನ ಎಬ್ಬರಿಸ್ತಾನಲ್ಲ, mummy open the door, mummy open the door ಅಂತ. ಹಂಗೆ ನಾನೀಗ ಮನೆ ಹತ್ರ ಹೋಗಿ ಫೋನ್ ಮಾಡಿ ಎಬ್ಬರಿಸ್ಬೇಕು ಅಮ್ಮವ್ರನ್ನ. ಪಾಪ ಊಟ ಮಾಡಿ ಮಲಗಿರ್ತಾರೆ. ನಮ್ಮಿಂದ ಎಲ್ಲರಿಗೂ ಡಿಸ್ಟರ್ಬೆನ್ಸ್, ಏನು ಮಾಡೋದು. ಫೈನಲಿ ಮೈನ್ ರೋಡ್ಗೆ ಎಂಟ್ರಿ ಆದೆ. ಇದೆ ನೋಡಿ ಬೇಗೂರು ಪಾಕಶಾಲ ಫುಲ್ ಕ್ಲೋಸು, ಯಾರು ಯಾರು ಇಲ್ಲ, ನರಪಿಲ್ಲೇ ಇಲ್ಲ ಇಲ್ಲಿ. ಎಲ್ಲ ವೆಹಿಕಲ್ಸ್ ಒಂದು ಹೋಗೋದು ಬಿಟ್ಟರೆ ಯಾರು ಇರ್ತಾರೆ ಇಷ್ಟೊತ್ತಲ್ಲಿ, ಎಲ್ಲ ಮಲಗಿರ್ತಾರೆ. ನಮಗಂತ ಕೆಲಸ ಐತೆ, ಮಾಡ್ತಾಯಿದ್ವಿ. ಕೆಲವರೆಲ್ಲ ಕೆಲ್ಸಕ್ಕೆ ಹೋಗಿ ಬೆಳಗ್ಗೆಯಿಂದ ಸುಸ್ತಾಗಿ ಮಲಗಿರ್ತಾರೆ. ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕಲ್ಲಪ್ಪ, ಶಿಫ್ಟು ಆ ಶಿಫ್ಟು ಅಂತ. ಓ ಇಲ್ಲಿ ನೋಡಿ, ಸಡನ್ಲಿ ನೋಡಿ ಪೊಲೀಸ್ ಅವ್ರು ಅಂದ್ಕೊಂಡೆ. ಆದರೂ ಜರ್ಕಿ ಹಾಕ್ಕೊಂಡ್ರು ಇಷ್ಟೊಂದು ಚಳಿ ಆಗ್ತಿದೆ, ಫುಲ್ ಕೋಲ್ಡ್.
ಜುಯ್ ಅಂತ ಲಾಂಗ್ ಡ್ರೈವ್ ಹೋಗ್ತಾ ಇದ್ರೆ ಹೆಂಗಿರುತ್ತಲ್ಲ ಫ್ರೆಂಡ್ಸ್ ಎಲ್ಲ. ಹೋಗ್ಬೇಕಂತ ಆಸೆ, ಬಟ್ ಏನು ಮಾಡೋದು, ಒಂದು ಕಮಿಟ್ಮೆಂಟ್ ಅನ್ನೋ ಒಂದೇ ಒಂದು ಇದರಿಂದ ಎಲ್ಲಿಗೂ ಹೋಗೋಕ್ಕಾಗ್ತಾಯಿಲ್ಲ. ಎಲ್ಲರ ಲೈಫು ಹೀಗೆ ಇರಲ್ವಲ್ಲ. ಇಷ್ಟೊತ್ತಿನಲ್ಲೆಲ್ಲ ದೊಡ್ಡ ದೊಡ್ಡ ವೆಹಿಕಲ್, ಲಾಂಗ್ ವೆಹಿಕಲ್ಸ್ ಎಲ್ಲ ಹೋಗೋದು ಜಾಸ್ತಿ. ಯಾಕಂದರೆ ಇಷ್ಟೊತ್ತಿನಾಗೆ ಬಿಡೋದು. ಸಂಜೆ ಹೊತ್ತೆಲ್ಲ ನಾರ್ಮಲ್ಲು ಅಂದರೆ ಕೆಲಸದಿಂದ ಬಂದಿರೋರು ಅದು ಇದು ಅಂತೇಳಿ ಫುಲ್ ಟ್ರಾಫಿಕ್ ಜಾಮ್ಗಳು ಆಗ್ತವೆ ಸಿಟಿಯಲ್ಲೆಲ್ಲ. ದೊಡ್ಡ ದೊಡ್ಡ ಟ್ರಕ್ಕೆಲ್ಲ ಬಿಟ್ಟರೆ ಅಷ್ಟೇ ಇನ್ನು. ಅದಕ್ಕಾಗಿ ಎಲ್ಲ ನೈಟ್ ಹೊತ್ತು ಬಿಡ್ತಾರಲ್ಲ, ಇಷ್ಟೊತ್ತಿನಲ್ಲೆಲ್ಲ ಹೋಗ್ತಾರೆ. ಅಲ್ಲಲ್ಲಿ ಅಲ್ಲಿಗೂ ಕೆಲವರೆಲ್ಲ ರೋಡ್ ಸೈಡಾಗಿ ಪಾಪ ಎಷ್ಟೋ ದಿವಸದಿಂದ ಲಾಂಗ್ ಡ್ರೈವ್ ಎಲ್ಲ ಬಂದಿರ್ತಾರೆ, ಅವ್ರ ಸೈಡಲ್ಲಿ ಹಾಕಿ ಮಲಗಿರ್ತಾರೆ. ಈ ಲಾರಿಯವರೆಲ್ಲ ಹೇಗೆ ಅಂದರೆ ಹೋಟೆಲಲ್ಲೆಲ್ಲ ಜಾಸ್ತಿ ಫುಡ್ ತಿನ್ನಲ್ಲ ಅವರು. ಏನೇ ಇದ್ದರೂ ಅವ್ರ ಗಾಡಿಯಲ್ಲಿ ಫುಡ್ ಮಾಡಿಕೊಂಡು ಎಲ್ಲ ರೆಡೀ ಇಟ್ಕೊಂಡಿರ್ತಾರೆ, ಫುಡ್ಡೆಲ್ಲ ಮಾಡ್ಕೊಂಡು ತಿಂತಾರೆ. ಒಬ್ಬೊಬ್ರದ್ದೊಂದು ಜೀವನ, ಏನು ಮಾಡೋದು, ಜೀವನ ಅನ್ನೋದೇ ಹಂಗಲ್ವ. ನೋಡಿ, ನಾವೆಲ್ಲೋ ನಮ್ಮೂರಲ್ಲಿ ಇದ್ದವ್ರನ್ನ ಬೆಂಗಳೂರಿಗೆ ಕರೆಸಿದ್ದು ಒಂದು ಜೀವನ, ಏನು ಮಾಡೋಕ್ಕಿಲ್ಲ. ಇರೋಷ್ಟು ದಿವಸ ಜಾಲಿ ಜಾಲಿ ಅಂದಂಗೆ ಕಷ್ಟನೂ ಇರುತ್ತೆ, ಸುಖನೂ ಇರುತ್ತೆ. ಅದನ್ನು ಮುನ್ನುಗ್ಗಿ ಹೋಗ್ತಾ ಇರಬೇಕಷ್ಟೆ. ಓಹೋ ನೋಡಿ, ಓ ಫುಲ್ಲು ಥಂಡಿ ಆಗ್ತಿದೆಯಪ್ಪ. ಬಂತು ಬೂದಾಳ್, ಬೂದಿಯಾಳ್ ಎಲ್ಲ ಬೂದಾಳ್ ಅಂತ ಕರೀತಾರೆ, ಆ್ಯಕ್ಚುಲಿ ಬೂದಿಯಾಳ್ ಹೆಸರು. ಯಾರ್ಯಾರು ಇಲ್ಲ, ಎಲ್ಲ ಅಂಗಡಿಗಳು ಎಲ್ಲ ಕ್ಲೋಸ್ ಆಗವೆ. ಫಸ್ಟ್ ಇದೇನು ಕಾಣಿಸ್ತೈತೆ ಇಲ್ಲಿಂದ ಆ ಕಡೆ ಮೈನ್ ಊರೇನಿದೆ ಒಳಗಡೆ ಅಲ್ಲಿವರೆಗೂ ಫುಲ್ ಕಾಡು. ಇದು ಅಕ್ಕಪಕ್ಕ ಏನು ಕಾಣಿಸ್ತಿದೆ ನೋಡಿ, ಇಲ್ಲಿ ಫುಲ್ ಎಲ್ಲ ಮರ ಗಿಡಗಳು ಎಲ್ಲ ಬೆಳೆದಿತ್ತು. ಅಲ್ಲಿಂದ ನಾನು ಅವಾಗ ಇಲ್ಲೇ ಕೆಲ್ಸಕ್ಕೆ ಹೋಗ್ತಿದ್ನಲ್ಲ, ಅವಾಗ ನೈಟ್ ಬಂದು ನಡ್ಕೊಂಡು, ಗಾಡಿ ಇರಲಿಲ್ಲ ಫಸ್ಟು, ನಡ್ಕೊಂಡು ಹೋಗ್ಬೇಕಂದ್ರೆ ಭಾರಿ ಕಷ್ಟ ಆಗ್ತಿತ್ತು, ಭಯ ಆಗ್ತಿತ್ತು. ಅಲ್ಲಿಗೂ ಒಬ್ಬರು ಕಳ್ಳರು ಹಿಂದೆ ಬಿದ್ದಿದ್ರು ಅವಾಗ.
ಈಗೆಲ್ಲ ಅಂಗಡಿಗಳಾಗಿದ್ದಾವೆ, ಏನು ಭಯ ಇಲ್ಲ, ಒಬ್ಬೊಬ್ಬರು ಬೇಕಾದರೂ ಬರ್ಬೋದು. ಲೈಟಿಂಗ್ಸ್ ಎಲ್ಲ ಇದ್ದಾವೆ. ಆವಾಗ ಎಂಥದ್ದು ಇಲ್ಲ, ಈಗ ಆರಾಮ್ಸೆ ಬರ್ಬೋದು, ತೊಂದರೆ ಇಲ್ಲ. ಮನೆ ಬಂತು. ಓಕೆ ಫ್ರೆಂಡ್ಸ್, ಓಕೆ ಸ್ಟಾರ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಬಾಯ್.